ಸ್ನೇಹಿತರೆ ನಮಸ್ಕಾರ. ನೋಡಿ ಇದು ಈಗ ನೋಡಿ ಅಲ್ಲಿ ನೋಡಿ, ಅದು ನಗರ ಪ್ರಾಥಮಿಕ ಕೇಂದ್ರ ಅಟ್ಟೂರು. ಈಗ ತಾನೇ ಲೈವ್ ಮಾಡಿದ್ವಿ ನಾವು. ಅದೇ ಈ ಡಾಕ್ಟ್ರು ಸರಿಯಾಗಿ ಬರ್ತಾ ಇಲ್ಲ ಮತ್ತೆ ಒಂದಿಷ್ಟು ಅವ್ಯವಸ್ಥೆಗಳಿದೆ ಅನ್ನೋ ಕಾರಣಕ್ಕೆ. ಇದು ಇಲ್ಲಿ ನೋಡಿ, ಇದು ನಮ್ಮೂರ ಅಂಗನವಾಡಿ. ಇದು ಈ ಏನ್ ಕಾಂಪೌಂಡ್ ಇದೆಯಲ್ಲ ಅಕ್ಕಪಕ್ಕದ್ದು ಅಂಗನವಾಡಿ, ಇದು ಶಾಲೆ, ಇದು ಸ್ಕೂಲು. ಅಂಗನವಾಡಿ ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ಚಿಕ್ಕ ಮಕ್ಕಳು ಓದುವಂಥದ್ದು, ಚಿಕ್ಕ ಮಕ್ಕಳು ಹೋಗಿ ಬಂದ್ ಮಾಡುವಂಥದ್ದು. ಇದು ರೋಗಿಗಳು ಬಂದು ಇದ್ ಮಾಡುವಂತ ಹೋಗುವಂತ ಪ್ರಾಥಮಿಕ ಕೇಂದ್ರ, ಆರೋಗ್ಯ ಪ್ರಾಥಮಿಕ ಕೇಂದ್ರ. ಇದು ನೋಡಿ, ಇದರ ಇಲ್ಲಿ ದೇವಸ್ಥಾನ ಬಿಡಿ, ಅದು ದೇವಸ್ಥಾನ. ಇದರ ಪಕ್ಕ ಇದನ್ನೆಲ್ಲವನ್ನು ಸೇರಿಸ್ಕೊಂಡಂಗೆ ಇದು ನೋಡಿ, ಇದು ಗರ್ಭಗುಡಿ, ದೇವಸ್ಥಾನದ ಗರ್ಭಗುಡಿ.
ಎಲ್ಲ ದೇವಸ್ಥಾನ
ಇಲ್ಲಿ ನೋಡಿ, ಇದೆಲ್ಲ ಇದು ಎಲ್ಲದಕ್ಕೂ ಕನೆಕ್ಟ್ ಆಗೋ ತರ.
ನೋಡಿ, ಫುಟ್ಪಾತ್ ನೋಡಿ ಯಾವ ರೀತಿ ಇದೆ.
ಮತ್ತೆ ಇದೆಲ್ಲರಿಗೂ ರೋಗ, ಇದು ಹೆಂಗೆ ಅಂದ್ರೆ, ಇದು ಇಲ್ಲಿ ರೋಗ ತಗೊಂಡು ಈ ಮಕ್ಳು ಇಲ್ಲಿ ಹೋದ್ರೆ ಇಲ್ಲಿ ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಹಾಸ್ಪಿಟಲ್
ಈ ಕಸವನ್ನ ಇಲ್ಲಿ ಇಷ್ಟೊಂದು ಜನ ಇಷ್ಟು ಹಿಂಗ್ ಬಿಟ್ಟಿದಾರಲ್ಲ, ಇಲ್ಲಿಯ BBMP ಕಸ ವಿಲೇವಾರಿ ಇದು ಏನ್ ಮಾಡ್ತಾ ಇದಾರೆ ಅವ್ರು? AE ಏನ್ ಮಾಡ್ತಾರೆ? ಫೋನ್ ಅವ್ರ ನಂಬರ್ ಇದೆಯಾ?
ಇದು ಕಂಪ್ಲೀಟ್ ಆಗಿ ಇಲ್ಲಿ ಸ್ಟಾಪ್ ಮಾಡಕ್ ಹೇಳಿ ಸರ್, ಕಂಪ್ಲೀಟ್ ಸ್ಟಾಪ್ ಮಾಡಿ.
ಅದೇ ಇದು ಸಾಮಾನ್ಯವಾಗಿ ಇದು ಕಸ ಇದು ಎಲ್ಲವೂ ಕಸ ರಸ್ತೆ ಇದೆಲ್ಲ ಬೆಂಗಳೂರಲ್ಲಿ ತುಂಬಾ ಕೆಟ್ಟ ಮಟ್ಟದ ಒಂದು ಇದನ್ನ ಬೀರ್ತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಎಷ್ಟು ಈ BBMP ಅವರಷ್ಟು ಕೆಟ್ಟೋಗಿರೋ ಕುಲ್ಗೆಟ್ಟೋಗಿರೋ ಸಂಸ್ಥೆ ಇನ್ನೊಂದಿಲ್ಲ ಅಂತ ನಾನು ಹೇಳ್ತೀನಿ ಮಾತ್ರ. ನಿಜವಾಗ್ಲೂ ಆ ಯಾರು ಗಿರಿನಾಥ್ ಸ್ವಾಮಿ ನಮಸ್ಕಾರ ನಿಮ್ಗೆ, ನಿಮ್ ಬಗ್ಗೆ ನಮ್ಗೆ ಚೆನ್ನಾಗ್ ಗೊತ್ತು ಇರ್ಲಿ, ಆದ್ರೆ ನಿಜವಾಗ್ಲೂ ಹೇಳ್ತೀನಿ, ಇಷ್ಟು BBMP ಅಷ್ಟು ಕುಲ್ಗೆಟ್ಟೋಗಿರೋ ಸರ್ಕಾರಿ ಸಂಸ್ಥೆ ಇನ್ನೊಂದಿಲ್ವೇನೋ. ಇದು ತುಂಬಾ ಇದಾವೆ, ಆದ್ರೆ ಬೆಂಗಳೂರು ಮಹಾನಗರ ಪಾಲಿಕೆ ಇದೆಯಲ್ಲ, ನಿಮ್ಮಂತಷ್ಟು ನಾಚಿಕೆ. ಅದನ್ನು ಲೈವ್ ಮಾಡೋಣ ಬಾಬು, ಮೇನ್ ರೋಡು ಅವ್ರು ಕರ್ಸೋಣ. ಅದ್ಯಾರು ಅಯೋಗ್ಯ ಅವನು ಯಾರು AW ಯಾರಿದಾರ ಅವ್ರಿಗೆ, ಅವ್ರೇನ್ ಅನ್ನ ತಿಂತಾರೋ ಎಕಡ ತಿಂತಾರೋ? ನಿಜವಾಗ್ಲೂ ಮೂರ್ ಮೂರ್ ಸತಿ ಗುಂಡಿ ಅಗ್ದಿ ಅದನ್ನ ಹಾಳು ಮಾಡಾಕಿದ್ರೆ ರೋಡ್ ಅಲ್ಲಿ ಅದನ್ನ ಮಾಡ್ಲೇಬೇಕು ಇವಾಗ. ಅದಲ್ಲದೆ ಮೊನ್ನೆ ನಾವು ಅಲ್ಲಿ MS ಪಾಳ್ಯ ಮಾಡಿ ಅವ್ರು ಚೀಮಾರಿ ಹಾಕಿ ಉಗ್ದಿದೀವಿ ಮಕ್ಕದ ಮೇಲೆ.
ತಿರ್ಗಾ ಅದೇ ಕೆಲಸ ಆಗಿದೆ.
ನಿನ್ನೆ ಆಕ್ಸಿಡೆಂಟ್ ಕೈ ಕಾಲೆಲ್ಲ ಹೋಗ್ಬಿಟ್ಟಿದೆ.
ನೈಟ್ ಅಂಡ್ ನೈಟ್ ಸರಿ ಮಾಡಿದ್ದಾರೆ. ನಾವ್ ಅನ್ಕೊಂಡ್ವಿ ಇಲ್ಲ ಇಲ್ಲಪ್ಪ ಏನೋ ಬುದ್ಧಿ ಕಲ್ತಾರೆ ಅಂತ. ಮತ್ತೆ 2-3 ದಿನಕ್ಕೆ ಮತ್ತೆ ಪೂರ್ತಿ ಅಲ್ಲೆಲ್ಲ ನೀರು ಫುಲ್ ಪೂರ್ತಿ ಗುಂಡಿ. ಇವ್ರ ಕಣ್ಣಿಗೆ ಕಣ್ಣೇ ಹಿಂಗೋಗಿದಾವ, ಇವ್ರ ಕಣ್ಣು ಕಾಣ್ತಾ ಇಲ್ವಾ ಇವ್ರಿಗೆ? ಇವ್ರಿಗೇನು ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಇದು ಏನ್ ಬೇರೆ ಕೆಲಸ ಏನಿರುತ್ತೆ ಇವ್ರಿಗೆ? ಇದೇ ಅಲ್ವಾ ಇವ್ರ ಕೆಲ್ಸಗಳು? ಇದರಲ್ಲಿ BBMP ಅಲ್ಲಿ ಕಸದಕ್ಕೆ ಒಂದು ಡಿವಿಷನ್ ಇದೆ, ಕಸ ವಿಂಗಡಣೆ ಮತ್ತು ಅದನ್ನ ಎತ್ಸೋದಕ್ಕೆ ಅಂತಾನೆ ಒಬ್ರು ಇಂಜಿನಿಯರ್ ಅಥವಾ ಒಂದು ಇವ್ರು ಇರ್ತಾರೆ, ಮುಖ್ಯಸ್ಥರು ಇರ್ತಾರೆ ಅದಕ್ಕೆ. ಅದಲ್ಲದೆ ರೋಡ್ ರಸ್ತೆಗೆ ಅಂತಾನೆ ಇದ್ದಾರೆ, ಅದು ಗಲ್ಲಿ ರಸ್ತೆಗೆ ಬೇರೆ, ಮುಖ್ಯ ರಸ್ತೆಗಳಿಗೆ ಬೇರೆ ಅಂತ ಇದ್ದಾರೆ. ಅದಾದ್ಮೇಲೆ ನೀರಿಂದು ವ್ಯವಸ್ಥೆಗೆ ಒಬ್ರು ಇದ್ದಾರೆ.
ಸರ್ ಮಂಜುನಾಥ್ ಅವರ, ಇದು ವಿಶ್ವನಾಥ್ ಅವರ? ಸರ್, ಯಲಹಂಕ ತಾಲೂಕು ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ, KRS party.
ಸರ್, ವಾರ್ಡ್ ನಂಬರ್ 3ರಲ್ಲಿ ಇದು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಒಂದು, ಮತ್ತು ಇಲ್ಲಿ ಅಂಗನವಾಡಿ ಕೇಂದ್ರ ಒಂದು, ಮತ್ತು ಸರ್ಕಾರಿ ಇದು ಶಾಲೆ ಒಂದಿದೆ.
ಸ್ಕೂಲು.
ಬಟ್ ಅಲ್ಲಿ ಕಸ ವಿಲೇವಾರಿ ಯಾವ ರೀತಿಯಾಗಿ ನಡೀತಾ ಇದೆ ಅಂದರೆ, ಇಲ್ಲಿ ಗಬ್ಬು ನಾತ ಹೊಡಿತಾ ಇದೆ. ಅಂದರೆ ಪಕ್ಕದಲ್ಲಿ ಏನೋ ಅಂಗನವಾಡಿ ಅಂದರೆ ಚಿಕ್ಕ ಮಕ್ಕಳಿದ್ದಾರೆ. ಆ ಮಕ್ಕಳು ಇಲ್ಲಿನ ಏನೋ ಆ ನೊಣ ಪಣ ಎಲ್ಲ ಹೋಗಿ ಅವ್ರು ತಿನ್ನೋವಂಥ ಆಹಾರದ ಮೇಲೆ ಕುಂತ್ಕೊಂಡು ಆ ಆಹಾರ ಕಲುಷಿತವಾಗಿ ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಆಗಿ ಪಕ್ಕದಲ್ಲಿರೋ ಹಾಸ್ಪಿಟ್ಲಿಗೆ ಓಡ್ ಬರ್ಬೇಕಾಗುತ್ತೆ.
ಹಾಸ್ಪಿಟ್ಲ್ಗೆ
ಅಲ್ಲಿ ಬಂದ್ರೆ ಡಾಕ್ಟರ್ ಇಲ್ಲ.
ಅಲ್ಲಿ ಬಂದರೆ ಡಾಕ್ಟ್ರ್ ಇಲ್ಲ, ಏನಿಲ್ಲ. ಯಾವ ರೀತಿಯಾಗಿ ತಾವು ಕಸ ವಿಲೇವಾರಿನ ಮಾಡ್ತಾ ಇದ್ದೀರಾ ಅಂತ. Ward number 3 Atturu sir.
Sir ಅಲ್ಲ, ಒಂದ್ ನಿಮಿಷ ಇವರು ನಾನು ಹೇಳೋದು ಸರ್, ಒಂದ್ ನಿಮಿಷ.
ಕಂಪ್ಲೀಟ್ ಇಲ್ಲಿ ಹಾಕ್ಸಿನೇ ಬೇಡ ಸರ್ ಇಲ್ಲಿ.
ನಿಮ್ಗೆ ಯಾವಾಗ್ಲೂ ನಾ ಯಾರೆಲ್ಲ ಎಲ್ಲರೂ ಸಾರ್ವಜನಿಕರು ಫೋಟೋ ಹಾಕ್ತಾ ಕೂರಕ್ಕಾಗಲ್ಲ. ಮತ್ತೆ ಇದು ಈಗ ನೆನ್ನೆದು ಮೊನ್ನೆದಲ್ಲ, ಇದು ಯಾವಾಗ್ಲೂ ಇಲ್ಲಿರುತ್ತೆ.
ಹಾಂ,
ನಿಮ್ಗೆ ಇದನ್ನ ನೀವು ಗಮನಿಸಿಲ್ಲ ಅಂತಂದ್ರೆ ನೀವೇನ್ ಕೆಲಸ ಮಾಡ್ತಾ ಇದೀರಿ ಅಂದ್ರೆ ಇದನ್ನ ನೀವು ಯಾರು ಇಲ್ಲಿವರೆಗೂ ನಿಮ್ ಗಮನಕ್ಕೆ ತಂದಿಲ್ಲ ಅಂತ ಹೇಳ್ತೀರಾ, ಮತ್ತೆ ನಿಮ್ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತೀರಾ.
ಇಲ್ಲೇ ಆಫೀಸೆಲ್ಲ ಇದೆ, ಪಕ್ಕದಲ್ಲೇ ಆಫೀಸ್ ಇದೆ.
ಅಲ್ಲಲ್ಲ, ನಾವು ಈಗ ತಂದಿದೀವಿ ಅದು ಸರಿ, ಈ ಮುಂಚೆ ನಿಮ್ಮ ಗಮನಕ್ಕೆ ಇದು ಬಂದಿಲ್ವಾ? ದಯವಿಟ್ಟು. ಮತ್ತೆ ಇಲ್ಲಿ ಇದು ನೋಡಿ, ಅಂಗನವಾಡಿ, ಶಾಲೆ, ಮತ್ತೆ ಇದು ಆಸ್ಪತ್ರೆ, ಮತ್ತೆ ಇದು ಮುಂದೆನೆ ದೇವಸ್ಥಾನದ ಗರ್ಭಗುಡಿ ಎಲ್ಲ ಇರೋದ್ರಿಂದ ನೀವು ಬಿಡೋಂಗೆ ಇಲ್ಲ. ನಿಮ್ಗೆ ಅಷ್ಟೊಂದು ಒಂದಿಷ್ಟು ಏನ್ ಹೇಳ್ತೀವಿ, ಮಾನವೀಯತೆ ಅಲ್ಲ, ಅಟ್ಟೂರ್ ಲೇಔಟು ನಿಮ್ಗೆ ಅಂತಃಕರಣ ಇರ್ಬೇಕಾಗತ್ತೆ.
ನಿಷ್ಠೆ ಮಾನವೀಯತೆ.
ಇದ್ರ ಬಗ್ಗೆ ನಿಮ್ ಜವಾಬ್ದಾರಿ ಇದು. ನೀವು ತಗೊಳ್ಳೋ ಆಯ್ತು. ನಾನು ಇದನ್ನ ನೀವು ಅಷ್ಟೇ ಇಷ್ಟೇ, ನೀವು ಎಷ್ಟು ರೂಢಾಗಿ ಹೇಳ್ತಾ ಇದ್ದೀರಾ, ಎಷ್ಟು ಕ್ಲಿಯರ್ ಆಗಿ ಅಂದ್ರೆ ರೂಢಲ್ಲ, ನೀವೆಷ್ಟು ಅದೇ ಎಷ್ಟು ನಿರ್ದಿಷ್ಟವಾಗಿ ನಿರ್ದಾಕ್ಷಿಣ್ಯವಾಗಿ ಹೇಳ್ತಾ ಇದ್ದೀರಾ ಅಷ್ಟೇ ನಿರ್ದಾಕ್ಷಿಣ್ಯವಾಗಿ ನೀವು ಕೆಲಸ ಮಾಡಬೇಕು. ಆಯ್ತು, ಅದೇ ನಾವು ನೋಡ್ತೀವಿ, ನೀವು ಲೈವಲ್ಲಿ ಇದ್ದೀರಿ, ತೊಂದರೆ ಇಲ್ಲ. ದಯವಿಟ್ಟು ಮಾಡಿಸಿ. ನಿಮ್ಗೆ ಅದೇನೋ ಫೋಟೋನೋ ಇನ್ನೊಂದು ನಾವು ಕಳ್ಸ್ಕೊಡ್ತೀವಿ ಈಗ. ದಯಮಾಡಿ ಸಂಜೆ ಅಷ್ಟರಲ್ಲಿ ನಿಮ್ದು ಗಾಡಿನೂ ಬಂದು ಇವಾಗ ಜಸ್ಟ್ ನಿಮ್ಮ ಗಾಡಿ ಕೂಡ ಬಂದೋಯ್ತು.
ಇದು ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಕ್ಕೆ ಹೇಳಿ ಸರ್. ಇದು
ಗಾಡಿ ಇಲ್ಲೇ ಇತ್ತು.
ಈಗ ನಿಮ್ ಗಾಡಿ ಇಲ್ಲೇ ನಿಂತಿ ಹೋಯ್ತು ಹಿಂಗೆ ಮುಂದೆ. ಬಟ್ ಇದನ್ನ ಯಾರು ಏನು ಕ್ಯಾರೇನು ಅಂತ ಹೇಳಿ ಎತ್ತಿಲ್ಲ.
ಇದು ಫುಟ್ಪಾತ್ ಎಲ್ಲ
ಆಯ್ತು, ನಿಮ್ ಗಮನಕ್ಕೆ ತಂದಿದೀವಿ ಮತ್ತೆ ನಾವು ಇಲ್ಲಿರುವಂತದ್ದೆಲ್ಲ ಇನ್ನೂ ಒಂದಿಷ್ಟು ನಿಮ್ ಗಮನಕ್ಕೆ ತರ್ತೀವಿ. ದಯವಿಟ್ಟು ಕ್ಲೀನ್ ಮಾಡಿಸಿ. ಮತ್ತೆ ಗಮನಕ್ಕೆ ತರೋದು ನಮ್ ಕೆಲಸ ಅಲ್ಲ, ನೀವೇ ಗಮನಕ್ಕೆ ತಗೊಂಡ್ ಮಾಡಿದ್ರೆ ಒಳ್ಳೇದಿರುತ್ತೆ. ಧನ್ಯವಾದ.
ಆಮೇಲೆ ಸರ್, ಹಲೋ ಬ್ರದರ್, ಈಗ ಅಲ್ಲಿ
ಸರ್, ಇದು ಕಂಪ್ಲೀಟ್ ಸ್ಟಾಪ್ ಮಾಡಕ್ಕೆ ಹೇಳಿ.
ಅಲ್ಲ, ಅದು ಮಾಡ್ತಾರೆ, ಮಾಡಿಲ್ಲ ಅಂದ್ರೆ ಅವ್ರು ಈಗ ಹೇಳಿದ್ರು
ಸ್ಕೂಲ್ ಮುಂದೆ ಇದೆಯಲ್ಲ, ಸ್ಕೂಲ್ ಮುಂದೆನೂ ಅಷ್ಟೇ. ಈಗ ಆಲ್ರೆಡಿ ನಾನೇ 2 ಸರಿ ನಾನು ವಾಟ್ಸಪ್ ಮಾಡಿದ್ದೀನಿ, ಮತ್ತು ಅದನ್ನು ಕ್ಲಿಯರ್ ಮಾಡಿರ್ತೀರಾ.
ಯಾಕಂದ್ರೆ ಸ್ಕೂಲ್ ಇದೆ, ಅದು ಕಂಪ್ಲೀಟ್ ಸ್ಟಾಪ್
ಬಟ್ ಮತ್ತೆ ಕಸ ಬೀಳ್ತಾ ಇರ್ತದಲ್ಲ, ಯಾಕೆ? ನಿಮ್ಮಲ್ಲಿ ವೆಹಿಕಲ್ ಅಷ್ಟೊಂದು ಇಲ್ವಾ ಅಥವಾ ನೌಕರರು ಇಲ್ವಾ, ಏನಿದು?
ವೆಹಿಕಲ್ ಎಲ್ಲ ಹಾಕ್ತಾರೆ ತಡಿಬೇಕಿಲ್ಲಿ
ಯಾಕೆಂದರೆ ನಿಜವಾಗ್ಲಿ. ಹಾಂ ಸರ್, ಹೇಳಿ ಹಾಕಿ ಏನೋ ಒಂದು ವ್ಯವಸ್ಥೆ ಮಾಡಕ್ಕೆ ಸರ್.
ಬ್ಯಾರಿಕೇಡ್ ಹಾಕಕ್ಕೆ ಹೇಳ್ರಿ ಇಲ್ಲಿ. ಬ್ಯಾರಿಕೇಡ್ ಹಾಕ್ಬಿಟ್ಟು
ಅಲ್ಲ, ಪಬ್ಲಿಕ್ ರೆಸ್ಪಾನ್ಸ್ ಈಗ ಗಾಡಿ ವೆಹಿಕಲ್. ಹಾಂ ಸರ್,
ಸರ್. BBMP marshal ಇದಾರೆ ಅಂತ ತಡೆಯೋದಕ್ಕೆ ಅಲ್ಲೋಗಿ ಎಲ್ಲೋ ಕಲೆಕ್ಷನ್ ಮಾಡ್ತಾ ಇರ್ತಾರೆ, ಅವ್ರನ್ನ ತಂದು ಹಾಕಕ್ ಹೇಳಿ ಇಲ್ಲಿ.
ಹಾಂ ಹಾಂ ಸರ್, ಈಗ ಬೇರೆ ಕಡೆ ಅವರು ಮಾರ್ಷಲ್ ಆರ್ಟ್ಸ್ ಇದ್ದಾರಲ್ಲ, ಬೇರೆ ಕಡೆ ಅವರು ಇದು ಮಾಡೋ ಬದಲು ತಗೊಂಬಂದು ಇಲ್ಲಿ ಹಾಕಿ, ಇಲ್ಲಿ ಹಾಕ್ಬೇಡಿ ಅನ್ನೋದಕ್ಕೆ ಆರಾಮಾಗಿ ಅವ್ರು ಅದಕ್ಕೋಸ್ಕರ ನೀರು ಅಂತಾರಲ್ವಾ?
ಅಲ್ಲ, ಈ BBMP marshal ಏನ್ ಮಾಡ್ತಾರೆ ಅಂದ್ರೆ, ಆಯ್ತು ಸರ್, ನೀವು ಇದನ್ನ ದಯವಿಟ್ಟು ಇದ್ ಮಾಡಿಸಿ, ನಾವು ಮಾತಾಡ್ತೀವಿ, ನಿಮ್ಗೆ ಹಾಕ್ತಿವಿ ಬಿಡಿ ಸರ್.
ಬೀದಿ ಬದಿ ವ್ಯಾಪಾರ ಮಾಡೋರ ಹತ್ರ ಅಲ್ಲ, ಇಲ್ಲಿ ಮಾಸ್ಟರ್ಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಬೀದಿ ಬದಿ ಏನೋ ತರಕಾರಿ ವ್ಯಾಪಾರ ಮಾಡೋರ ಹತ್ರ ಒಂದ್ 4-5 ಕವರ್ ಇಟ್ಕೊಂಡಿರ್ತಾರೆ.
ಇವ್ರು ಇದೇನಿದೆ ಮಾಡಿಸ್ಲಿ, ಇವ್ರು ಮಾಡಿಸ್ಲಿ.
ಹೋಗ ಕವರ್ ಕಿತ್ಕೊಂಡ್ಬಿಟ್ಟು ಅವ್ರಿಗೊಂದು 5,000 10,000 ಫೈನ್ ಹಾಕ್ಬರೋದು. ಈ ತರ ಕೆಲಸ ಇಲ್ಲಿ ಮಾಸ್ಟರ್ಗಳು ಮಾಡ್ತಾರೆ. ಅವ್ರು ಮಾಡ್ಬೇಕಾದ್ರೆ ಕೆಲಸ ಏನಿದೆ, ಇದನ್ನ ಸ್ವಚ್ಛತೆ ಮಾಡುವಂತ ಕೆಲಸನ ಮಾಡ್ಸಿದ್ರೆ ನಿಜವಾಗ್ಲೂ ಎಷ್ಟೋ
ಅದೇ ಮಾಸ್ಟರ್ಗಳು ಸ್ವಚ್ಛತೆ ಅಲ್ಲ, ಇಲ್ಲಿ ಹಾಕದೆ ಇರೋ ತರ ಇದನ್ನ ಎತ್ತಿ ಕ್ಲೀನ್ ಮಾಡಿ ಇಲ್ಲಿ ಹಾಕದೆ ಇರೋ ತರ ಅವ್ರು ನಿಂತ್ಕೊಂಡು ನೋಡ್ಕೋಬೇಕು.
ಅವ್ರು ನೋಡ್ಕೊಳ್ಬೇಕು.
ಒಂದೆರಡು ಬಾರಿ ಇಲ್ಲಿ ಹಾಕೋಕ್ ಬರೋರ್ಗೆ ದಂಡ ಹಾಕಿದ್ರೆ ಅದೇ ದಂಡವನ್ನ ಅವರು ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಇವ್ರದ್ದೇನು ಅಂದ್ರೆ ಅಂಗಡಿಗಳು ಹೆಂಗೂ ಓಪನ್ ಇರುತ್ತೆ, ಈಸಿಯಾಗಿ ಅಲ್ಲಿ ಸಿಗೋತಾರೆ ಆರಾಮಾಗಿ. ಯಾರೋ ಕದಿಮ ಹೇಳ್ತಾ ಇದ್ರು ಮೊನ್ನೆ 2-2 ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡ್ತಾರಂತೆ ಒಂದು ತಿಂಗಳಿಗೆ. ಅವ್ರು ನಿಜವಾಗ್ಲೂ ನಮ್ ದೇಶ ಭ್ರಷ್ಟಾಚಾರ ತುಂಬಾ ಕಾಮನ್ ಆಗ್ಬಿಟ್ಟಿದೆ, ಜನಗಳಿಗೂ ಅಭ್ಯಾಸ ಆಗ್ಬಿಟ್ಟಿದೆ. ಅದ್ರಿರ್ಲಿ, ಈಗ ಇದನ್ನೆಲ್ಲ ಒಂದು ಬದಲಾಯಿಸುವ ಪ್ರಯತ್ನ ಕಾಣ್ತಾ ಇರುತ್ತೆ. ಈಗ ಇದನ್ನ ಇನ್ನೊಂದಿಷ್ಟನ್ನ ಇಲ್ಲಿ
ಇಲ್ಲಿ ಏನಾಗಿದೆ ಅಂದ್ರೆ ಡ್ರೈವರ್ಗಳು ಇದಾರಲ್ಲ, ಎಲ್ಲಿ ಕಲೆಕ್ಷನ್ ಬರ್ತದೆ ಅಲ್ಲಿ ಮಾತ್ರ ಕಸ ಎತ್ತಾರೆ, ಇನ್ನೆಲ್ಲೂ ಎತ್ತಾಕಲ್ಲ.
ಅಲ್ಲಿ ಮಾತ್ರ ಇರ್ತದೆ ಕಸ. ತಿರ್ಗಾ ಹೊರವಲಯದಲ್ಲಿ ತಗೊಂಡೋದ್ರೆ ಅಲ್ಲಿ ಇರ್ತವೆ ಗಾಡಿ ಹೋಗಿ.
ಇನ್ನೊಂದು ಯಾವ್ದು ಸೂಪರ್ ಮಾರ್ಕೆಟ್ ಯಾವ ಬಿಗ್ ಮಾರ್ಕೆಟ್ ಇರ್ತವ ಅಂತ ಜಾಗದಲ್ಲಿ ಹೋಗ್ಬಿಟ್ಟು ಕಲೆಕ್ಷನ್ ತಗೊಂತಾರಲ್ಲ, ಅಲ್ಲಿ ಕ್ಲೀನಾಗಿ ಎತ್ಕೊಂಬರ್ತಾರೆ. ಹೋಟ್ಲು ಇಂಥ ಕಡೆ ಹೋಗ್ಬಿಟ್ಟು ತಗೊಂಡ್ ಬರ್ತಾರೆ, ಇಂಥ ಕಡೆ ಬರಕ್ಲ. ಇವ್ರಿಗೆಲ್ಲ ಇಲ್ಲೇನು ಕಲೆಕ್ಷನ್ ಬರಲ್ವಲ್ಲ, ಅದೇ ಆಗಿರೋದು.
ಹಾಗೆ ಅದೇ ಇದು ಸಮಸ್ಯೆ. ಬಟ್ ಇಲ್ಲಿ ಇದೇ ಅಲ್ಲ, ಇನ್ನೊಂದಿಷ್ಟು ನಾನು ನೋಡಿದೀನಿ ಇಲ್ಲಿ ಈ ಕಡೆ ಹಿಂದೆ
ಅವರು ಸಂಬಳಕ್ಕೋಸ್ಕರ ಮಾಡ್ತಾ ಇಲ್ವಾ ಕೆಲಸನ?
ಇಲ್ಲ, ಸಂಬಳಕ್ಕೆ ಮಾಡ್ತಾ ಇಲ್ಲ.
ಎಲ್ಲ ಆ ಕೆಳಗಡೆ ಅನಂತಪುರದ ಹತ್ರ ಎಲ್ಲ ಹಾಕ್ತಾರೆ, ನಾನು ನೋಡಿದೀನಿ. ಒಂದಿಷ್ಟು ಇದನ್ನ ಈಗ 4 ವಾರ್ಡ್ ಅಂತೆ, ಇದೆಲ್ಲವನ್ನು ಅವ್ರಿಗೆ ಒಂದು ಫೋಟೋ ಕಳ್ಸೋ ಪ್ರಯತ್ನ ಮಾಡ್ತೀವಿ. ಆಗ್ಲಾದ್ರೂ ಅವ್ರು ಹೇಳ್ತಾರೆ, ಅವ್ರೇನೇ ಅಂದ್ರೆ ಸಾರ್ವಜನಿಕರು ಇವ್ರ ಗಮನಕ್ಕೆ ತಂದ್ರೆ ಮಾಡ್ತಾರೆ, ಇದು ಇವ್ರ ಕೆಲ್ಸ ಅಲ್ಲ, ಇವ್ರ ಗಮನಕ್ಕೆ ತಗೊಳ್ಳೋದಕ್ಕೆ ಇವ್ರು ಅದೇನ್ ಹೇಳ್ತಾರಲ್ಲ, ನಮ್ಮ ಅಧ್ಯಕ್ಷ ಚೆನ್ನಾಗಿ ಹೇಳ್ತಾ ಇರ್ತಾರೆ, ಸಂಬಳ ನನ್ ಮರ್ಜಿ, ಇದು ಗಿಂಬಳ ನನ್ನ ಇದು ಅಂತ ಅಂದ್ಬಿಟ್ಟು ಹಂಗೆ ಆ ತರ.
ಇಲ್ಲ.
ಆದ್ರಿಂದ ನಾವ್ ಅವ್ರಿಗೇನು ಹೇಳೋ ಇದ್ರಲ್ಲೇ ಇಲ್ಲ, ಅವರು ಕೇಳೋ ಇದ್ರಲ್ಲೇ ಇಲ್ಲ ಅವರು. ಹೀಗಾಗಿ ಇರ್ಲಿ, ಈ ಲೈವ್ನ ಇವತ್ತು ಎಂಡ್ ಮಾಡ್ತೀವಿ. ಇದೆಲ್ಲವನ್ನು ಸರಿ ಮಾಡೋ ಕೆಲಸವನ್ನ ಇವತ್ತು ಪೂರ್ತಿ ಮಾಡ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ ಬಂದವ್ರಿಗೆ, ಮತ್ತೆ ಎಲ್ರಿಗೂ ನೋಡ್ತಾ ಇರೋರು ನಮಸ್ಕಾರ. ಶೇರ್ ಮಾಡಿ, ತುಂಬಾ ಜನಗಳಿಗೆ ಜಾಗೃತಿ ಆಗ್ಲಿ. ನೀವು ಬಂದು ನಮ್ಮ ಜೊತೆ ಸೇರ್ಕೊಳ್ಳಿ.
ಅವರು ಇಬ್ರು ಬೇಕಾದಾಗ ಒಂದು ವಾಟ್ಸಪ್ ಕಳಿಸೋ ಮುಖಾಂತರ ಇದು ಮಾಡೋದು.
ಅವರ್ ದೇಣಿಗೆಗಳನ್ನು ನೀಡೋದ್ರ ಮೂಲಕ ಮತ್ತೆ ನಿಮ್ಮ ಸುತ್ತಮುತ್ತ ಇರೋ ದೂರುಗಳನ್ನ ಅಥವಾ ಸಮಸ್ಯೆಗಳನ್ನ ನಮ್ಗೆ ತಿಳಿಸೋದ್ರ ಮೂಲಕ ಈ ಸಮಾಜನ ಸರಿ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಒಂದಿಸ್ತಾ ಈ ಲೈವ್ನ ಎಂಡ್ ಮಾಡ್ತೀವಿ. ನಮಸ್ಕಾರ.